ತರತನ ಕಾರ ಕರೆತನ ಬಾರ ಕರೆತನ ತಾರ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡೇನಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಪೈಲೆ ಜೋರ. ರಗಡ ಮಾಡೇನಿ ರೊಕ್ಕ ಬಂಗಾರ, ಜೀವನ ಮಾಡೇನಿ ಹೈಪೈಲೆ ಜೋರ. ತರತನ ಕಾರ. ಹೋಗ್ಲಿ, ಯಾವ್ದೋ ಬರಾಕತ್ತೈತಿ, ಹೊಯ್ಕೊಂಡಿತ್ತು ಹಂಗು ಯಾವ್ದೋ ಬರಾಕತ್ತೈತಿ. ಬರ್ಲಿ ಬರ್ಲಿ ಬರ್ಲಿ, ಇದ ಕಾರ್ನ್ಯಾಗ. ಓ ಅವ್ ನಿಮ್ಮ ಅಣ್ಣ.
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾವೂರಾಗ ಇರಲಿಕ ಹುಡುಕ್ಯಾಡಿ ಸಾಯಕಿ, ಸಿಕ್ಕರ ಬಡಿತಿ ನನ್ನಾಕಿ.
ಹೌದಾ? ಆಹಾ, ಹೌದಾ?
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ. ಹಾಯ್ ಹಾಯ್,
ಹಲೋ, ಬಂದಕಪ್ಪನ ಹಾಯ್.
ನಾವ್ ಹಂಗರಿ, ಹಾಯ್ ಅಂದ್ರ ಹಾದ್,
ಎಲ್ಲಿ ಹಾಯ್ ಅವ?
ಆದ್ರ ನೀವು ಹಾಯ್ ಅನ್ನತ್ತಾರ ಹಾಯಂಗಿಲ್ಲ.
ಹಾ, ಹಾಯ್ ಬೇಡ, ಬಾ ಇಲ್ಲಿ ಕುಂಡ್ರ ಬಾ, ಇಲ್ಲೇ ಬಾ, ಸೊಂಟದ ಮ್ಯಾಗ ಕುಂಡ್ರ ಬಾ.
ಹ್ಞೂನ್ರಿ. ಎಲ್ಲಿ ವಾ
ಸುಮ್ನ ಹಾದ ತ್ರಾಸ ಮಾಡ್ಕೋಬೇಡ, ಒಮ್ಮೆ ಸೊಂಟದ ಮ್ಯಾಗ ಏರ್ ಕೂತ್ ಬಾ ಬಾ ಬಾ
ಶಿವ ಶಿವ, ಏನು ಸೊಂಟ್ರಿ ಸೊಂಟ, ನಾವು ಬಳಕೋ ಬಳ್ಳಿ ಆಗೈತಿ.
ಬಾ ಕುಂಡ್ರ. ಹಾ, ಮಾಮ ಬಂದಾನ. ನಾ ಅಕ್ಕ ಮಾಮ.
ಇವ ಎಳ್ಳೆ ಮಾವ ಇವ ನೋಡ್ರಿ, ಬಳಕೋ ಬಳ್ಳಿ ಆಗೈತಿ. ಕೆಲವೊಂದ್ ಸೊಂಟ ಇರ್ತಾವ, ಕೆಲವೊಂದ್ ಬ್ಯಾರಲ್ ನುಂಗದಾಗ ಆಗಿರ್ತಾವು.
ಹಾ, ಹೆಂಗಿರ್ತಾವ್? ಹಾ,
ಗಂಡ ಕರಿಬೇಕು, ಓಮಿನಿ ಹೊಳಿದಾಗ ಆಗತ್ತೆ ಹಿಂಗೇನು. ನಾವು ನಿಮ್ಮ ಸೊಂಟನ ಹಿಂಗ, ನಿಮ್ಮ ಅವನ ಸೊಂಟ ಹೆಂಗಿರ್ಬೇಕಂತ ವಿಚಾರಕ್ಕೆ ಬಂದಿಲ್ಲ.
ನಮ್ಮ ಅವನ ತರ ಹೋಗ್ಬೇಡ.
ಹಂಗಲ್ರಿ, ಹಿಟ್ಟು ಚಲೋ ಇದ್ರೆ ರೊಟ್ಟಿ ಚಲೋ ಬರ್ತಾವು.
ಓಹೋ, ಅಲ್ಲಿ ಹೋಗಿ ನೀ?
ಹ್ಞೂನ್ರಿ, ತಾಯಿ ಚಲೋ ಇದ್ರೆ ಮಗಳು ಚಲೋ ಇರ್ತಾಳ್ರಿ.
ನಾ ಇಲ್ಲೇ
ಆರಾಮದ್ರಿ ಅಲ್ಲ?
ಆರಾಮದೀನಿ.
ನಮಸ್ಕಾರ.
ಏ ಬಂದ್, ನಿನ್ನ ಹೆಣ ಚಂದ ಮಾಡ್ಲಿ. ಬಂದ್ ಕಪ್ನ ಚಾಲು ಆ ನಿಂದ.
ಏನ್ ಚಾಲು ಮಾಡಿದ್ ನಾನು?
ಅಲ್ಲ ತೆಕ್ಕಿ ಬಡಿದು
ನಮ್ಮ ಕಡೆ ನಮಸ್ಕಾರ ಮಾಡೋದ ಹಿಂಗ್ರಿ ನಾವು.
ನಮಸ್ಕಾರ ಮಾಡಿದ್ರು ಪದ್ಧತಿ ಐತೆ.
ಹ್ಞೂನ್ರಿ.
ನಾ ದೂರ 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 ಮಾಡ ಅಣ್ಣ ಅಲ್ಲೋ, ಏ ಮಾವ ಅಣ್ಣ, ಮನ್ಸಿಗೆ ನೋವು ಆಕತಿ. ಅಲ್ಲ, ನಮಸ್ಕಾರ ಮಾಡೋ ದೂರಿಂದ ಗೊತ್ತಿತ್ತು, ಆದ್ರೆ ಇಂಥ ನಮಸ್ಕಾರ ನಾನು ಎಲ್ಲಿ ಕೇಳೇ ಇಲ್ಲ.
ನಮ್ಮ ಊರಾಗೆಲ್ಲರೂ ಹಿಂಗ ನಮಸ್ಕಾರ ಮಾಡ್ತಾರೆ.
ಹಿಂಗ ಮಾಡ್ತಾರ?
ಬೇಕಾದ್ರೆ ಮಾಡಿಸ್ಕೊಂಡು ನೋಡ್ರಿ, ತಂಡಿ ಹತ್ತಂಗಿಲ್ಲ.
ಏ ಹಿಂಗ ಮಾಡಿದ್ರೆ ಇಟ್ಟು ತನ್ಗೊಳದ ಅಣ್ಣ.
ನಾವ್ ಹಂಗರಿ, ಹಿಡ್ಕೊಳಂಗಿಲ್ಲ, ಹಿಡ್ಕೊಂಡ್ಬಿಟ್ರೆ ಯಾರಿಗೂ ತಡ್ಕೊಳಕ್ ಆಗಂಗಿಲ್ಲ.
ಅಂದಂಗ ನೀವ್ ಯಾರಂತ ಗೊತ್ತಾಗ್ಲಿಲ್ಲ ನನಗ.
ನಾವ್ ಇವ್ರಿಗೆ ಹೊಸದಾಗಿ ಬಂದೀವ್ರಿ.
ಓ, ಹೊಸ್ದಾಗಿ ಬಂದಿರಾ ಇವ್ರಿಗೆ?
ಹ್ಞೂನ್ರಿ, ಮನಿ ಹುಡುಕಾಡಿಕೊಂತ ಬಂದೀವಿ, ಯಾವ ಬಾಡಿಗೆ ಮನೆ ಸಿಗ್ಲಿಲ್ಲ.
ನೀವ್ಯಾಕಟ್ ಕಾಳಜಿ ಮಾಡ್ತೀರಿ? ನಮ್ದು ಒಂದು ಮನಿ ಕುಲ್ಲಾನ ಐತಿ, ತಳಗಿಂದು ಹಂಗ ಐತಿ, ಮ್ಯಾಗಿಂದು ಹಂಗ ಐತಿ, ನಡ್ಬರ್ಕಿಂದು ಹಂಗ ಐತಿ.
ನನಗೂ ಅಂತವ ಬೇಕ್ರಿ ಅವನು ಮನಿ. ಅಲ್ಲ, ನಮಗ್ ಕೆಳಗಿಂದ ನಡಿತೈತ್ರಿ, ಮ್ಯಾಗಿಂದ ನಡ್ಬರ್ಕಿಂದ ಏನ್ ಬ್ಯಾಡ.
ಅಯ್ ತೆಳಗಿಂದ ಗಾಳಿ ಇಲ್ಲ.
ಎದಕ್ಕ?
ನಮ್ಮಪ್ಪ ಹೇಳೇನ, ತೆಳಗಿಂದ ಗಾಳಿ ಪಾಳಿ ಬಿಡಂಗಿಲ್ಲ, ಮ್ಯಾಗಿಂದ ಕಷ್ಟ ಗಾಳಿ ಇರ್ತೈತಂತ.
ಅಲ್ಲ, ಕೆಳಗಿಂದ ಗಾಳಿ ಬರ್ಲಿಕ್ಕೆ ಚಿಂತಿಲ್ಲ, ಫ್ಯಾನ್ ಹಚ್ಕೊಂತೀನಿ ನಾನು. ಅದ್ರ
ಪ್ಯಾನಿಗೆ ವೈರ್ ಲೈಟ್ ಇಲ್ಲ ಇಲ್ಲ, ಎಲ್ಲ ಪ್ಯಾಕ್ ಐತಿ.
ನಾನು ಸರ್ವಿಸ್ಗೆ ಹಾಕೊಂತೇನ್ರಿ.
ಅಯ್ಯೋ ಎಲ್ಲ ಕಟ್ಟ ಮಾಡ್ಯಾನ ನಮ್ಮಪ್ಪ.
ಎಲ್ಲ ಕಟ್ ಮಾಡ್ಯಾನ್ರಿ. KB ಅವ್ರನ್ನ ಕರ್ಸನ್ರಿ.
ಆದ್ರ ಗಾದಿ ಪಲಂಗ್ ಮಾತ್ರ ಹಾಕಿಲ್ಲ.
ನಮಗ್ ನೆಲದ ಮೇಲೆ ಬಾಳ ಚಲೋ ರೀ.
ನಮ್ಮನ್ಯಾಗ ಹಾಸಿಗೆನೇ ಇಲ್ಲ.
ನಾ ತರ್ತೀನಿಲ್ಲ, ನೀವ್ ಎಲ್ಲಿ ಮಕ್ಕೊಂತೀರಿ ಹೇಳ್ರಿ, ಅಲ್ಲಿಗೆ ಬರ್ತೀನಿ ನಾ.
ಆದ್ರೂ ಬಾಳ ತುಂಟಪ್ಪ ನೀನು.
ಅಯ್ಯೋ, ತುಂಟ ಅಂತ ನಮ್ಮ ಮೂಲ.
ಬಂದ್ ಗಪ್ಪನ ಇಷ್ಟೆಲ್ಲಾ ಮಾತಾಡಿ ತೆಕ್ಕಿ ಬಡದಿ ಅಂದ್ರ ನೀ ಆಗರ ಸಿಗಬಾರ್ದ ನನಗ.
ಹ್ಞೂ,
ಇಷ್ಟೊತ್ತು ಅನ್ಕೊಡ್ದ ಮೂರ್ ಮೂರ್ ಮಕ್ಕಳಾರ ಹಡಿತಿದ್ದೆ.
ನಾವು ಒಂದ್ ನಮನಿ ಸಿಡ್ಲಿದ್ದಂಗ್ರಿ ನಾವು.
ಸೀಟ್ ಅಂದ್ರ ಬಸ್ ಸಿಟ್ಲಿದ್ದಂಗ ಅವ ಅದ ಅಂದೆ.
ಸಿಡ್ಲು ಸಿಡ್ಲು ಯಾವಾಗ ಒಮ್ಮೆ ಅಷ್ಟ ಬಿಡ್ತೀವಿ, ಹಗಲೆಲ್ಲ ಬಿಡಂಗಿಲ್ಲ ನಾವು.
ಆಗ್ಲಿಲ್ಲ, ಒಮ್ಮೆ ಬಡಿಸ್ಕೊಂಡ್ ನೋಡ್ಬೇಕಿತ್ತು.
ಬ್ಯಾಡ್ರಿಪ್ಪ, ಸತ್ತ ಹೊಕ್ಕಿನ.
ಅಂದ್ರ ನಿಮ್ದ ಆಗೇತೇನ?
ಯಾಕ ಏನ್ರ ಮಾಡಿರಿದ್ರೇನ?
ಯಾಕ ಕೂತ ನೀನ ಉಗ್ದಿದ್ದೇನ?
ಏನಾಗ್ಬೇಕ್ರಿ?
ಅಲ್ಲ ಮದುವೆಗಿದೀವ ಆಗೇತೇನ?
ಏನಾಗಿಲ್ರ, ಬ್ರಹ್ಮಚಾರಿ ನಂಗೆ ಹೆಣ್ಣು ಕೊಡಕ್ ಒಲೆ ಅನ್ನಕತ್ತಾರ.
ಅಯ್ಯೋ ನಿಮಗೇನಾಗೈತ್ರಿ?
ಇಲ್ರಿ, ಅದು ಒಂದ್ ಹಿಂಗಾತ್ರಿ. ಅದು ಹೋದ ವರ್ಷ ಖರ್ಚಿಗೆ ರೊಕ್ಕ ಇದ್ದಿಲ್ಲ.
ಏನೈತ್ರಿ? ಹ್ಞೂನ್ರಿ.
1500 ರೂಪಾಯಿ ಆಸೆಕ ಫ್ಯಾಮಿಲಿ ಪ್ಲಾನಿಂಗ್ ಮಾಡಿಸ್ಕೊಂಡ್ ಬಂದೇನ್ರಿ.
ಅಯ್ಯೋ ಅಂದ್ರ ನಿಮ್ದು ಎಲ್ಲ ಹೋಗೇ ಬಿಟ್ಟೈತಿ.
ಯಾವ
ಅಂದ್ರೆ ಈಗ ನೀವು
ಸೌದತ್ತಿಗೆ ಬಿಟ್ಟು ಬಿಡ್ರಿ, ಹೋಗಿ ಚೌಡಿಗೆ ಕೊಡ್ರಿ ಒಂದು.
ಅಲ್ಲ ಏನೋ ಕಟ್ ಮಾಡ್ಯಾರ.
ಏ ಹಂಗಲ್ರಿ, ಇನ್ನ ಮದುವೆ ಆಗಿಲ್ಲ ಅಂತ ಹೇಳಕತ್ತಿದ್ ನಾನು.
ಓ ಓ ಮದುವೆ ಆಗಿಲ್ಲ ಅಂದ್ರೆ
ಅದ ಕೆಳಗಿನ ಮನೆ ಖಾಲಿ ಐತೆ ಅಂದ್ರಲ್ಲ, ಕಸ ಗಿಸ ಬೆಳ್ದೈತೇನ್ರಿ?
ಹಾ ಇಲ್ಪ ನಮ್ಮಪ್ಪ ಎಂದ್ ಮನಿ ಹೋಗ್ಸನ್ಲ ಅಂದಿಂದ ಯಾರೂ ಹೆಜ್ಜೆ ಇಟ್ಟಿಲ್ಲ.
ಹಾ,
ಆದ್ರ ಕರಿಕಿ ಕಡ್ಡಿ ಮಾತ್ರ ಬೆಳೆದೈತಿ.
ಹಂಗ ಬಿಡಬಾರ್ದ್ರಿ. ಅವಾಗ ಅವಾಗ ಕಸ ತಕೊಂತಿರ್ಬೇಕಿಲ್ಲ ಅಂದ್ರೆ ಮನೆಗೆ ಯಾರು ಬರಂಗಿಲ್ಲ, ಹಾವು ಗೀವು ಹೊಕ್ಕೊಂಡ್ಬಿಡ್ತಾವು.
ಅವ್ ಎಟ್ಟ ಹಾ ಹೊಕ್ಕೊಂದ್ರ ನಮ್ಮ ಅಪ್ಪ JCB ಹೆಚ್ಚು ತೆಗ್ದ ಬಿಡ್ತಾನ.
ಅದ ರೀ, ಮತ್ ಮನಿ ಅಂತೂ ಸಿಕ್ತು. ಮತ್ ಮನ್ಯಾಗ ಒಬ್ಬನೇ ಹೆಂಗಿರ್ಲಿ, ನನಗಂತೂ ಹಿಂದಿಲ್ಲ ಮುಂದಿಲ್ಲ.
ಮತ್ತ ಹಾ
ಆದ್ರ ಊರಾಗ ಹೋದಾಗ ಒಬ್ಬ ಭಾರಿ ದರಿದ್ರ ನಮಗ ಸಿಕ್ಕನ್ರಿ.
ಏನಂದ್ರಿ?
ಏನ್ ಬಿಡ್ರಿ, ಎಲ್ಲರೂ ಮನೆ ಬಾಡಿಗೆಗೆ ಕೊಡಲಾಗುವುದಿದೆ ಅಂತ ಬರ್ದ್ರ, ಅವ ಮಗಳನ್ನೇ ಬಾಡಿಗೆ ಕೊಡಲಾಗುವುದಿದೆ ಅಂತ ಬರ್ದ. ನಾವು
ಮನೆಯೇ ಬಾಡಿಗೆ ಅಂದ್ರ ಆ ಮನೆಗೆ ನೀವು ಹೋಗಿದ್ರೇನ?
ಹೋಗಿದ್ರಿ, ನೋಡಿದೆ, ಇಲ್ಲಿ ಮಗಳನ್ನು ಬಾಡಿಗೆ ಕೊಡುವುದಿದೆ ಅಂತ ಬರದ.
ಹಾ
ಏನ್ ತಿಂಗಳಿಗೆ ಕೊಡ್ತಾನೋ, ವರ್ಷಕ್ಕೆ ಕೊಡ್ತಾನೋ, ಏನು ವಾರಕ್ಕೆ ಕೊಡ್ತಾನೋ, ತಾಸಿಗೆ ಕೊಡ್ತಾನೋ, 10 ನಿಮಿಷ ಕೊಡ್ತಾನೋ ಕೇಳ್ಬೇಕಾಗಿತ್ತು.
ಆ ರೇ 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 ನೀವು ಕನ್ಫ್ಯೂಸ್ ಮಾಡ್ಕೊಂಡ್ರಿ. ಅಲ್ಲಿ ಹೋಗಿರಲ್ಲ ನೀವು. ನಮ್ಮ ಅಪ್ಪ ಕುಡ್ಡ ಚಾಸ್ಮ ಹಾಕೊಲ್ದ ಬರ್ದ್ ಬಿಟ್ಟ ನಾವ. ಮನೆ ಬಾಡಿಗೆ ಕೊಡದೈತೆ ಅಂತ ಹೇಳಿ ಹಂಗ ಬರ್ದ್ ಬಿಟ್ಟಾನ. ಅದ್ ನಮ್ದ ಮನಿ ರೀ.
ತಗೋರಿ ತಗೋರಿ, ಕಲಾನ್ ತಗೋರಿ.
ಯಾಕ್ರಿ ಏನಾಯ್ತು?
ನಿಮ್ಮ ಅಪ್ಪ ಕುಡ್ಡ, ಕಣ್ಣು ಕಾಣಂಗಿಲ್ಲ, ಚಸ್ಮಾ ಹಾಕೊಂಡು ಹೆಂಗ್ ಬರಿತಾನ್ರಿ ಅವ?
ಹ್ಞೂನ್ರಿ, ಕಣ್ಣು ಕಾಣಂಗಿಲ್ಲ. ಅಲ್ಲ ಹಾಕಲ್ದ ಬರ್ದಾನ ಅಂತ ಹೇಳಿನ್ರಿ, ಚಾಸ್ಮಾ ಹಾಕೊಲ್ದ ಬರ್ದಾನ ಅಂತ ಹೇಳಿನ್ರಿ. ನೀವು ತಪ್ಪು ತಿಳ್ಕೊಂಡಿರಿ.
ಇವನ್ ಕುಡ್ಡು ಕಣ್ಣು ಹೆಂಗ್ ಕಂಡು ಬರ್ಯಾಕಂತ ನಾ ವಿಚಾರಕ್ಕೆ ಬಿದ್ದೀನಿ.
ಇಲ್ಲ, ಚಾಸ್ಮಾ ಹಾಕೊಲಾರ್ದ ಬರ್ದಾನ, ಹಂಗ ತಪ್ಪಾಗ್ಬಿಟ್ಟೈತಿ ಅದು.
ಆ ತಪ್ಪಾಗೈತ್ರಿ ಅದು.
ಆ ಮನಿ ನಮ್ದರಿ.
ಇಲ್ಲ, ನೀವು ಹುಟ್ಟಿದ ದೊಡ್ಡ ತಪ್ಪು ರೀ.
ಯಾಕೆ ಏನೈತ್ರಿ?
ನಿಮ್ಮಪ್ಪ ಕಣ್ಣು ಕಾಣಂಗಿಲ್ಲ, ಎಲ್ಲಿ ಮಗ್ಳ ಮನೆಗೆ ಹೋಗಿ ಹಡ್ದಾರ ನಿಮ್ಮನ್ನ?
ಏ ಅವಾಗ ಕಾಣ್ತಿದ್ದು ರೀ. ನಾನು ಯಾವಾಗ ನಮ್ಮ ಹೊರಗೆ ತೆಗೆದು ನಮ್ಮ ಅಪ್ಪನ ಕಣ್ಣ ಹೋಗ್ಬಿಟ್ಟು ಅಂತ.
ಹೋಗ್ಬಿಟ್ಟು ಮತ್ತೇನ್ ಮಾಡ್ತಾನೆ ಇಂಥ ಬಾಡಿ ಯಾವಾಗ ಹೊರಗೆ ಬರ್ಬೇಕಾದ್ರೆ ಎಷ್ಟು ಕಷ್ಟಪಟ್ಟಿರ್ಬೇಕು ನಿಮ್ಮವ್ವ ಅಂತ ವಿಚಾರಕ್ಕೆ ಬಂದೇನು.
ಆ ಅಂದ್ರೇನು ಜೆರಾಕ್ಸ್ ಇಲ್ಲಪ್ಪ.
ಏನು ಹಡ್ದಾಳು JCB ತರಿಸಿ ಜಗಿಸ್ಯಾಳು ಅಲ್ಲ ವಿಚಾರಕ್ಕೆ ಬಿದ್ದೆ.
ಏ ಏ ಏ, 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 ಹೋಗ್ಲಿ ಬಿಡ, ನಿಮಗ್ ಮನಿ ಬೇಕಾಗೈತಿ ಹೌದಿಲ್ಲ?
ಹೌದು ಹೌದು, ಮನಿ ಕೊಡ್ಸ್ರಿ.
ಏ ಮನಿ ಕೊಡಿಸ್ತೀನಿ, ಮನಿ ಕೊಡಿಸ್ತೀನಿ.
ಕಂಡೀಷನ್ ಏನ್ರ ಅದಾವನ್ರಿ?
ಕಂಡೀಷನ್ ಏನಿಲ್ಲ ರೀ.
ಏನಿಲ್ಲ.
ಆದ್ರೆ ನನ್ನ ಮಕ್ಕ ನೀ ನೋಡ್ಬಾರ್ದು, ನಿನ್ನ ಮಕ್ಕ ನಾನು ನೋಡಂಗಿಲ್ಲ. ಮತ್ತು ನಮ್ಮ ಅಪ್ಪ ಅಡ್ಡ ಬಡಿಗೆ ಇಟ್ಟಿರ್ತಾನ.
ಯಾಕ ಅಷ್ಟ್ ಆ ಬಡಿಗೆ ತಗೊಂಡೇನು ಮಾಡ್ರಿ?
ಬಡಿಗೆ ತಗೊಂಡ್ ಏನ್ ಮಾಡ್ತೀರಿ? ನಾನು ತಗೊಂಡ್ ಮಾಡ್ರಿ.
ಅಲ್ಲ, ಅಡ್ಡ ಯಾಕೆ ಬಡಿಗೆ ಇಡ್ತಾನೆ? ಎಲ್ಲಾರು ಅಡ್ಡ ಗಾಡಿ ಕಟ್ಸೋದು ನೋಡಿ ನೀವು ಬಡಿಗೆ ಯಾಕೆ ಇಡ್ತಾನ ಅಂತ ನಾ ವಿಚಾರಕ್ಕೆ ಬಿದ್ದೀನಿ.
ಅಂದ್ರ ನಮ್ಮ ಮನ್ಯಾಗ ನೀವ್ ಇರ್ತೀರಲ್ಲ, ಮತ್ತ ಅಡ್ಡ ಗೋಡಿ ಹಂಗ ಈ ಕಡೆ ಬರಬಾರ್ದು.
ಹಾ ಹಾ, ಓ ಅಂದ್ರೆ ಈ ಗೆರೆ ದಾಟಿ ಆ ಕಡೆ ಬರ್ಬಾರ್ದು, ಆ ಗೆರೆ ಗಟ್ಟಿ ಈ ಕಡೆ ಬರ್ಬಾರ್ದು. ನಿಮ್ಮಪ್ಪ ಬಡಿಗೆ ಯಾವಾಗ ತೆಗಿತೇನ್ರಿ?
ಬಡಗಿ ಏನೋ ವಾರಕ್ಕೊಮ್ಮೆ ಅಟಟ ಹಾವು ಬಂದಿರ್ತಾವ್ರಿ ಯಾವಾಗಾರ ಯಾವಾಗಾರ.
ಹಾ,
ಅವಾಗ ತೆಗೆದಿರ್ತಾನ. ಹಾವು ಯಾವಾಗ ಮನಿ ಬಿಟ್ಟು ಹೋಗಿರ್ತಾವಲ್ಲ, ಆಗ ಬಡಗಿ ತೆಗೆದು ಮೂಲ್ಯಾಗ ಇಟ್ಟಿರ್ತಾನ.
ಅಂದ್ರೆ ಈಗ ಹಾವು ಬಂದು ಹೋಗ್ಯಾವ ಭಾಳ ಮನಿಗೆ.
ಸಾಕಷ್ಟು ಬಂದಾವ್ರಿ.
ನಾನ ಕಡೆದವ ಹಂಗಾರ.
ಆ
ಇಲ್ಲ ಇಲ್ರಿ, ನಮ್ಮ ಹಾವು ಒಂದ್ ಸಾಕಿದ್ದೆ ತೆಗ್ದೇನ್ರಿ ಈಗ ಅದನ್ನ, ಅದಕ್ಕೆ ಕೇಳಿದ್ನಿ. ಆತಲ್ರಿ, ಮತ್ತೇನೈತಿಗ?
ಪಾಪ ಅಣ್ಣಗೆ ಏನೋ ಬೇಕಾಗೈತಿ ನೋಡ.
ಅಲ್ಲ, ಆದ್ರೂ ಇನ್ನೊಂದು ಮಾತು
ಹೇಳಪ್ಪ ಏನಾತು? ಹೋಗ್ಬಿಡುನಾ? ಹೋಗುಣ ಮತ್
ಆಯ್ತು ರೀ. ನಿಮ್ಮ ಮನೆಗೆ ಯಾವಾಗ ಬಾಡಿಗೆ ಬರಲಿಲ್ಲ ಅಣ್ಣ?
ಯಾಪ ನಾವ್ ಎಬ್ಸಾಕೋ ಬಂದೀವಿ, ಹಿಡಿದ್ ನಿಮ್ಮ ಬಂದೀವು. ಹಾ ಅದಕ್ಕಂತ ಇಲ್ಲಿ ಕರ್ಸ್ಯಾರ. ಮತ್ತ ಹಂಗ ನಿಂತ್ರ ನಮ್ಮನ್ಯಾಗ ಕರೆಸ್ತಿದ್ರಿ ಇಲ್ಲಿ.
ಅಣ್ಣ ಅಣ್ಣ ಕುಂದ್ರಿ ಕುಂದ್ರಿ, ನಾಟಕ ಚಂದ ಐತಿ ಕುಂದ್ರಿ, ಬರ್ತೈತೆ.
ಆಯ್ತು ಬಿಡ್ರಿ ರಜಾ, ನಡಿ.
ಏನ್ ಹಾ,
ಮಣಿ ಅಂತೂ ಸಿಕ್ತಿ, ಮಣಿನ ಕೊಡ, ನಮ್ದ ಕೊಡಾಗತ್ತ.
ನಿಮ್ದ ಮನೆ ಬಾಡಿಗೆ ಅಲ್ರಿ? ನಿಮ್ಮ ಅಪ್ಪರಿಗೆ ಒಂದ್ ಸ್ವಲ್ಪ ಹೇಳ್ರಿ, ಹುಡುಗ ಭಾಳ ಚಂದ ಅದನ, ನಾಳೆ ಲಗ್ನ ಮಾಡ್ಕೊಂತಾನಂತಪ್ಪ.
ಹೇಳ್ತೀನಿ. ಚಂದದಾನ. ಆ ಯಾರನ್ನ?
ಹಾ ಹಾ ಹಾ, ಮದ್ವೆ ಮಾಡ್ಕೊಂಡ್ ಬರ್ತೀನಲ್ಲ, ಮನಿ ಬಾಡಿಗೆ ಕೊಡಂತ ಹೇಳ್ರಿ.
ಆಯ್ತಾಯ್ತಾಯ್ತು ನಡಿ.
ಆಯ್ತ್ರಿ, ನಡೇನ್ರಿ? ನಡ್ರಿ, ನಾ ಏನು ಬರ್ತೀನಿ
ಹೊಡೆ ಹೊಡೆ. ನೀವ್ಯಾಕೆ ಹೊಂಟ್ರಿ ಈಗ?
ಓರಿ.
ನೀವು ಹೊಡಲ್ಲ ಕಳ್ಸಂಗಿಲ್ಲ, ನಿಮ್ ಪೇಮೆಂಟ್ ಇಲ್ಲೋ.
ಅಲ್ಲ, ಒದಿಬಾರ್ದು ನನ್ನ ಅಂತ ಉಸ್ರು ಬಂದೆ ಅದಕ್ಕ ಹೇಳಿದ್ ನಾವು ಬಾರ್ಲಿ ಬ್ಯಾಡ ಅಂತ ಹೇಳಿ.
ಜಡ್ಸ.
ಹಾ ನಡ್ರಿ.
ನಿಜ ಹೇಳ ಕೊಂಡ ಗೆಳತಿ, ಕಿವಿ ಕೊಟ್ಟ ಗೆಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ನಿಜ ಹೇಳ ಗೆಳತಿ, ಕಿವಿ ಕೊಟ್ಟ ಗೆಳತಿ, ನಿಜ ಹೇಳ ಗೆಳತಿ, ಕಿವಿ ಕೊಟ್ಟ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ.
ನನ್ನ ಮರೆತು ನೀ ಹೆಂಗ ಇರುತ್ತಿ, ಈ ಜೀವನ ಹೆಂಗ ಕಳಿತಿ?
ಏನು ಚಂದ ಕಾಣಿಸ್ತೀರಿ.
ಕಣ್ಣಿನೊಳಗೆ ಶುರುವಾದ ಪ್ರೀತಿ ಮನಸ್ಸಿನೊಳಗೆ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ.
ಹೌದಾ?
ಕಣ್ಣಿನೊಳಗೆ ಶುರುವಾದ ಪ್ರೀತಿ ಮನಸ್ಸಿನೊಳಗೆ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜದೊಳಗೆ ರಾಣಿ ನೀನ ಗೆಳತಿ. ನನ್ನ ಹೃದಯ ರಾಜದೊಳಗೆ ರಾಣಿ ನೀನ ಗೆಳತಿ. ನಿಜ ಹೇಳ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ?
ಮಣಿ ಅಂತ ಕೊಡ್ತೀನಿ, ನಮ್ಮ ಅಪ್ಪಗ ಬಿಟ್ಟದ್ದ.